ಕಂಡಂತಹ ಅಲ್ಪಸಂಖ್ಯಾತರಲ್ಲಿ ನೋವುಗಳು ಅವರ ಸಂಶೋಧನಾತ್ಮಕ ಬರಹಗಳ ಮುಖಾಂತರವಾಗಿ ಹೊರಬಂದಿವೆ. ನಡೆದಷ್ಟು ನಾಡು, ನುಡಿ ಸಂಕರ ಸಾಹಿತ್ಯ, ಕನ್ನಡ ಸಾಹಿತ್ಯದ ವಾಗ್ವಾದಗಳು, ಇವೆಲ್ಲ ಅವರ ಕೃತಿಗಳು. ಪ್ರತಿಯೊಂದು ಕೃತಿಗಳು 2, 3, 5 ಮುದ್ರಣಗಳನ್ನು ಕಂಡಿವೆ. ಕರ್ನಾಟಕ ಒಂದು ನಾಡಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಬ್ಬ ಅಲ್ಪಸಂಖ್ಯಾತರ ವರ್ಗದಿಂದ ಮಾತೃಭಾಷೆ ಉರ್ದು ಇದ್ದರು ಕನ್ನಡದ
ನಾವು ಹಮ್ಮಿಕೊಂಡಂತ ಈ ಮೌಲಾನಾ ಅಬುಲ್‌ಕಲಾಂ ಅಜಾದ್ ಅವರ ಜಯಂತ್ಯೋತ್ಸವ ನಿಮಿತ್ತ
ಉದ್ಘಾಟಕರು ತಮ್ಮ ಅಮೃತ ಹಸ್ತದಿಂದ ಸಸಿಗೆ ನೀರು. ಧನ್ಯವಾದಗಳು. ಕಾರ್ಯ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲ ಮಹನೀಯರು ಜೋರಾದ ಚಪ್ಪಾಳೆಯ ಮೂಲಕ.
ಅವರಿಗೆ ಎಲ್ಲೇ ಮಾತಾಡಿ ಹೊಸಪೇಟೆಗೆ ಹೋದ್ರು ಸಹಿತ ನಮ್ಗೆ ಗೊತ್ತೈತಿ, ಅವರ ಮನೆಗೆ ಹೋಗಿ 4 ದಿವಸ ಮಾತಾಡಿ ಹೋದ್ರು. ಫೋಟೋ ಅವರ ಬರೆದಂತ ಪುಸ್ತಕ ಅದು ಅಮೀರ್ ಬೈ.
ಇವತ್ತು ಕೋಆಪರೇಟಿವ್ ಯೂನಿಯನ್ ಅಧ್ಯಕ್ಷರಾಗಿದ್ದಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಸುಮಾರು 30 ವರ್ಷಗಳಿಂದ ಅವರು ನಾವು ಒಂದು ಬಾಗಲ್ ಸರ್ ಹೇಳಿದಂಗೆ ನಾಗರಾಜ್ ಲುಂಬು ಮತ್ತು MC Malla ಅವರು ನಾವೆಲ್ಲ ಎಡಬಲ ಇದ್ದು ಹೋರಾಟ ಮಾಡಿ ಒಂದೇನೋ ಕೆಲಸ ಮಾಡಿದ್ರು. ಅದಕ್ಕೆ ಅವರಿಗೆ ಇತ್ತೀಚೆಗೆ ಅವರು ಕೋಆಪರೇಟಿವ್ ಯೂನಿಯನ್ ಅಧ್ಯಕ್ಷ ಆದ ನಂತರ ಈ ಸಂದರ್ಭದಲ್ಲಿ ಅವರು ಒಂದು ಸನ್ಮಾನ ಮಾಡು ಅಂತ ಹೇಳಿ ನಾವು ಇವತ್ತು ಅವ್ರ ಅತಿಥಿ ಆಗಿರೋದಕ್ಕೆ ಅವರು ಬಂದಿದ್ದಾರೆ. ಇನ್ನು ನಾಗರಾಜ್ ಲುಂಬು ಮತ್ತು ನಮ್ಮ ಸಂಬಂಧ ಹೇಳುವ ಅವಶ್ಯಕತೆ ಇಲ್ಲ, ಬಹುತೇಕ ಎಲ್ಲ ಬಿಜಾಪುರ ನಗರದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅವರು ನಮ್ಮ ಕರೆಗೆ ಬಂದಿದ್ದಾರೆ. ಇವತ್ತ ಈ ಕಾರ್ಯಕ್ರಮದ ಹೆಸರು ಏನಂದ್ರೆ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ. ಈ ಭಾರತ ದೇಶದ ಸ್ವಾತಂತ್ರ್ಯ ಯೋಧರು, ಮಂಚೂಣಿ ಸ್ವಾತಂತ್ರ್ಯ ಯೋಧರು ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ರಹಮತ್ ತರೀಕೆರೆ ಸಾಹೇಬರು ಮತ್ತು ಇಲ್ಲಿ ಸಂಶೋಧಕರಿದ್ದಾರೆ, ಮುಸ್ಲಿಮರು ಈ ದೇಶಕ್ಕೆ.
ಏನು ಪ್ರಯತ್ನ ಮಾಡಿಲ್ಲ, ಶ್ರಮನೇ ಪಟ್ಟಿಲ್ಲ, ಕೊಡುಗೆ ಇಲ್ಲ ಅನ್ನಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಅದಕ್ಕೆ ಕಾರಣ ಮುಸ್ಲಿಮರೇ ಅಂತ ನಾ ಇವತ್ತು ಓಪನ್ ಆಗಿ ಹೇಳ್ತೇನೆ. ಯಾಕಂತ ಕೇಳಿದ್ರೆ ಇವರು ಸಾಹಿತ್ಯವನ್ನು ಕನ್ನಡದಲ್ಲಿ ಹೆಚ್ಚೆಚ್ಚು ಕಲಿತು ಕನ್ನಡದಲ್ಲಿ ಅದನ್ನು ಪ್ರಚಾರ ಮಾಡೋ ಪ್ರಯತ್ನನೇ ಮಾಡಲಿಲ್ಲ ಬಹಳಷ್ಟು ಜನ. ನಾವೇನ್ ತಿಳ್ಕೊಂತೀವಿ, ಮುಸ್ಲಿಮರನ್ನು ಕೂಡಲೇ ಯಾರು ತಪ್ಪು ಭಾವಿಸಬಾರ್ದು. ಮಸೀದಿ ಮನೆ ನಡುವೆ ಒಂದು ದಾರಿ ಅಷ್ಟೇ. ಟಾಂಗಲ್ಪುರ ಸ್ಟೇಷನ್ ಗಾಂಧಿ ಚೌಕ್ ತಿರುಗಂಗ ಮಸೀದಿ ಮತ್ತು ನಮ್ಮ ಮನೆ ಅಷ್ಟೇ. ನಾವು ಮುಸಲ್ಮಾನರು ನಿಜವಾದ ಧರ್ಮವಂತರು, ನಿಜವಾದ ಮುಸಲ್ಮಾನರು ಅಂತ ತಿಳ್ಕೊಂಡ್ಬಿಟ್ಟಿವಿ. ಆದ್ರೆ ಇದು ಬಿಟ್ಟು ಈ ದಾರಿ ಬಿಟ್ಟು ಇಡೀ ಜಗತ್ತು ದೊಡ್ಡದಲ್ಲ, ಇಡೀ ದೇಶ ದೊಡ್ಡದಲ್ಲ. ದೇಶದ ಬಗ್ಗೆ ತಿಳುವಳಿಕೆ ಮಾಡ್ಕೋಬೇಕು ನಾವು. ನಮ್ಮ ಪೂರ್ವಜರ ಇತಿಹಾಸವನ್ನು ನಾವು ಪ್ರಚಾರ ಮಾಡಬೇಕು. ಮುಸ್ಲಿಮರ ಇತಿಹಾಸವನ್ನು ಹೆಚ್ಚು ಬರೆದವರು ಮುಸ್ಲಿಂ ಇದ್ದಾರೆ, ಆದ್ರೆ ಮುಸ್ಲಿಮರು ಬಹಳ ಕಡಿಮೆ ಜನ ಇದ್ದಾರೆ ಈ ಸಂದರ್ಭದಲ್ಲಿ ಹೇಳ್ಬೇಕಾದ್ರೆ. ಅದನ್ನು ಸಹಿತ ನಮಗೆ ಪ್ರಚಾರ ಮಾಡೋಕ್ಕಾಗಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಅಜಾದ್ ಅವರ ಕೊಡುಗೆಯನ್ನ ಸ್ಮರಿಸ್ಬೇಕಂತ ಹೇಳಿ, ಒಂದ್ ವೇಳೆ ಅವರು ಮೊದಲನೇ ಶಿಕ್ಷಣ ಸಚಿವರಾಗಿರದೇ ಇದ್ರ ಇವತ್ತೇನು IIT, IC, ಆಮೇಲೆ ಏನೋ UGC ಇವೆಲ್ಲ ಯಾವ ಆಗ್ತಿರ್ಲಿಲ್ಲ ಅಂತ ನಾ ಹೇಳ್ತೇನೆ. ದೇಶದ ಶಿಕ್ಷಣ ಇದನ್ನೇ ಬದಲಾಗ್ತಿತ್ತು, ದಾರಿನೇ ಅದರದ್ದು ಮಾರ್ಗನೇ ಬದಲಾಗಿ ಹೋಗ್ತಿತ್ತು. ಅವ್ರು ಒಂದು ವೇಳೆ ಶಿಕ್ಷಣ ಮಂತ್ರಿ ಆಗಿರದೇ ಇದ್ರೆ. ಇವತ್ತೇನಾದ್ರೂ ಶಿಕ್ಷಣದ ಕೊಡುಗೆ ಇದ್ರ, ಮೂಲ ಪಾಯ ಹಾಕಿದ್ರ, ಭದ್ರ ಬುನಾದಿ ಹಾಕಿದ್ರ ಅದು ಡಾಕ್ಟರ್ ಅಬುಲ್ ಕಲಾಂ ಅಜಾದ್ ಅವರು ಈ ಸಂದರ್ಭದಲ್ಲಿ. ಆಮೇಲೆ ಒಂದೇ ಮಾತಿನಲ್ಲಿ ಅವರು ಎಂತ ಸ್ವಾತಂತ್ರ್ಯ ಈ ದೇಶಕ್ಕಾಗಿ ಎಂತ ಸ್ವಾತಂತ್ರ್ಯ ಪ್ರೇಮಿ ಇದ್ರು, ಎಂತ ಯೋಧ ಇದ್ರು, ಎಂತ ಹೋರಾಟಗಾರರಿದ್ರು ಅಂದ್ರೆ ಬ್ರಿಟಿಷ್ ಸರ್ಕಾರ ಅವರನ್ನ ಜೈಲ್ಗೆ ಹಾಕಿರ್ತಾರೆ. ಜೈಲ್ಗೆ ಹಾಕಿದಾಗ
ಸರಿ, ಸಂಗೀತಕಾರ ಸಂಗೀತಕ್ಕೊಂದು ಪ್ರಶ್ನೆ ಕೇಳಿದ್ದಾರೆ, "तुम्हें लता मंगेशकर भी चाहिए क्या मोहम्मद रफी चाहिए" ಅಂತ. ಅದಕ್ಕೆ ಅವ್ರು ಹೇಳಿದ್ರಂತ, ಸಂಗೀತದ ಮೇಲೆ ಎರಡೂ ಬೇಕಾಗ್ತದೆ ನನಗೆ. मुझे लता मंगेशकर भी चाहिए और मोहम्मद रफी भी चाहिए, क्योंकि दोनों मिलने के बाद ही एक संगीत मिल सकता है. तो ಈ ಅತ್ಯಂತ ಉತ್ಕೃಷ್ಟವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹಿರಿಯರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕ ಎಸ್ ಎಂ ಪಾಟೀಲ್ ಗಣಿಯಾರ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂತಹ ಕಪೂರ್ ಕುಕ್ಕಟ್ನವರು ಆಯೋಜನೆ ಮಾಡಿದ್ದಾರೆ. ಇವತ್ತಿನ ಇಲ್ಲಿ ಬಹಳಷ್ಟು ಜನ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡವರು ಮುಂಭಾಗದಲ್ಲಿದ್ದಾರೆ. ವೇದಿಕೆ ಮೇಲೆ ಇರೋರು ನಾವೇನೋ ಮುಖ್ಯ ಅತಿಥಿಗಳಾಗಿ ಇವತ್ತು ಬಂದಿರ್ಬೋದು, ಆದ್ರೆ ನಾವು ಮಾಡಿದಂತ ಎಲ್ಲ ಸಾಧನೆಗಿಂತ ಹೆಚ್ಚು ಸಾಧನೆ ಮಾಡಿದಂತವರು ವೇದಿಕೆ ಮುಂದೆ ಇದ್ದೀವಿ. ಬಹಳಷ್ಟು ಜನ ಇದ್ದಾರೆ, ಹಾಗಾಗಿ ಹೆಸರು ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ. ನಮ್ಮ ಪಂಚಾಯತಿ ಗುರುಗಳಾಗಿರ್ಬೋದು, ಮತ್ತೆ ಇವತ್ತು ಬಹಳಷ್ಟು ಜನ ತಾಜ್ ಮಹಲ್ ಕಟ್ಟಿ ನೋಡಿದ್ರು, ಆದ್ರೆ ನಮ್ಮ ತಾಂಬೋಳಿ ವಕೀಲರು ದೇವರಹಿಪ್ಪರಗಿ ಪಟ್ಟಣದಲ್ಲಿ ಅವರ ಮೃತ ಪತ್ನಿ ಹೆಸರಲ್ಲಿ ಒಂದು ಮಸೀದಿಯನ್ನು ಕಟ್ಟಿ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ. ಅವರ ಸ್ಮರಣಾರ್ಥವಾಗಿ ಮತ್ತು ಒಂದು ವಿದ್ಯಾಲಯವನ್ನು ಕಟ್ಟಿ ಬಡ ಜನರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅಂತೆಲ್ಲ ಮಹಿಳೆಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಇದೇ ವಿಧಾನ ಇವರೆಲ್ಲರ ಕಷ್ಟಗಳನ್ನು ನೋಡ್ಬೇಕಾದ್ರೆ ನಾವು ಒಂದು ಡೈಲಾಗ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಯಾಕಂದ್ರೆ ಈ ವೇದಿಕೆಗೆ ಬರ್ಬೇಕಾದ್ರೆ ಹಿಂದಿನ ಪರಿಶ್ರಮ ಎಷ್ಟು ಅನ್ನೋದನ್ನ ಒಂದು ಮಾತಿನಲ್ಲಿ ಹೇಳಿ ಮುಗಿಸ್ತೇನೆ. लहरों से डरकर नौका पार नहीं होती, कोशिश करने वालों की कभी हार नहीं होती। लहरों से डरकर नौका पार नहीं होती, कोशिश करने वालों की कभी हार नहीं होती। नन्ही चींटी जब दाना लेकर चलती है, चढ़ती दीवार पर 100 बार फिसलती है। चढ़कर गिरना, गिरकर चढ़ना ना करता है उसका मेहनत हर बार बेकार नहीं होती, कोशिश करने वालों की कभी हार नहीं होती।
ಜನ್ಮದಿನ ಮತ್ತು ನ್ಯಾಷನಲ್ ಎಜುಕೇಶನ್ ಡೇ, ನಮ್ಮ ಸಾಂಸ್ಕೃತಿಕ ನಾಯಕರ ಜನ್ಮದಿನಾಚರಣೆಗಳು ಜಾತಿ ಉಪಜಾತಿಗಳ ಒಂದು ಹಬ್ಬಗಳಾಗಿ ಸಾರ್ವಜನಿಕರು ಅದರಲ್ಲಿ ನಮಗೇನು ಸಂಬಂಧ ಇಲ್ಲ ಅನ್ನೋ ಒಂದು ದ್ವೀಪ ಪ್ರಜ್ಞೆ, ಸಾಂಸ್ಕೃತಿಕವಾದ ದ್ವೀಪ ಪ್ರಜ್ಞೆ ನಿರ್ಮಾಣ ಆಗಿರೋದ್ರ ಬಗ್ಗೆ ವಿಷಾದದಿಂದ ನಮ್ಮ ಅತಿಥಿಗಳು ಮಾತಾಡಿದ್ದಾರೆ. ಅವರ ಹೆಸರಿನಲ್ಲಿ ಮೌಲಾನ ಇದೆ. ಮೌಲಾನ ಅಂದ್ರೆ ಧಾರ್ಮಿಕ ಪಂಡಿತ, ಧಾರ್ಮಿಕ ಪಂಡಿತ. ಅವರಿಗೆ ಕುರಾನ್ ಮೇಲೆ ಬಹಳ ದೊಡ್ಡ ಅಥಾರಿಟಿ ಇತ್ತು, ಅಥಾರಿಟಿ ಇತ್ತು ಮೌಲಾನ. ಅವ್ರು ಹುಟ್ಟಿದ್ದು ಮೆಕ್ಕಾದಲ್ಲಿ. ಮೌಲಾನಾ ಅಬುಲ್‌ಕಲಾಂ ಆಜಾದ್ ಅವರು ಹುಟ್ಟಿದ್ದು ಮೆಕ್ಕಾದಲ್ಲಿ. ಅವ್ರ ತಂದೆ ಕೂಡ ಬಹಳ ದೊಡ್ಡ ಪಂಡಿತ. ಬಹಳ ಆಶ್ಚರ್ಯಕರ ಅಂದ್ರೆ ಅವ್ರ ತಾಯಿ ಕೂಡ ಬಹಳ ದೊಡ್ಡ ಪಂಡಿತ. ಅವ್ರ ತಾಯಿ ಅವರು ದೊಡ್ಡ ವಿದ್ವಾಂಸರಾಗಿದ್ದರು. ಸೊ ಅವರು ಯಾಕೆ ಭಾರತದಲ್ಲಿ ಬಹಳ ವಿಶಿಷ್ಟವಾದ ವ್ಯಕ್ತಿತ್ವ ಮತ್ತು ನಾವು ನೆನೆಸ್ಕೋಬೇಕು ಅಂತಂದ್ರೆ, ಆತ ಬಹಳ ವಿದ್ಯೆಗಳಲ್ಲಿ ಪರಿಣಿತರಾಗಿದ್ದ ವ್ಯಕ್ತಿ. ಅವರ ತಾಯಿ ಹೆಸರು ಶೇಖ್ ಅಲಿ ಅಂತ. She was also a scholar, ತುಂಬಾ ದೊಡ್ಡ ಸ್ಕಾಲರ್ ಆಗಿದ್ದರು. ಮೌಲಾನಾ ಅಬುಲ್‌ಕಲಾಂ ಆಜಾದ್ ಅವರು, ಆಜಾದ್ ಆಜಾದ್ ಅಂತ ಶಬ್ದ ಬಳಸ್ತೇನೆ, ಆಜಾದ್ ಅವರು ಕವಿಯಾಗಿದ್ರು, ಬಹಳ ಮುಖ್ಯವಾಗಿ ಪತ್ರಕರ್ತರಾಗಿದ್ರು, ಫಿಲಾಸಫರ್ ಆಗಿದ್ರು, ಮ್ಯಾಥಮೆಟಿಷಿಯನ್ ಆಗಿದ್ರು ಮತ್ತು ಜರ್ನಲಿಸ್ಟ್ ಆಗಿದ್ರು. ಅವರು ಐದಾರು ಪಾತ್ರಗಳನ್ನ ಅವರು ವಹಿಸಿದ್ರು. ಅಲ್ ಹಿಲಾಲ್ ಅಂತ ಆ ಪತ್ರಿಕೆ ಮೂಲ ಉದ್ದೇಶನೇ ಈ ದೇಶದ ಎರಡು ಕಣ್ಣುಗಳ ಹಾಗೆ ಇರುವ ಹಿಂದೂ ಮುಸಲ್ಮಾನರು ಸಾಮರಸ್ಯದಲ್ಲಿ ಬದುಕಬೇಕು ಎಂಬ ಲೇಖನಗಳನ್ನು ಬರೀತಾ ಇದ್ದಂತಹ ಪತ್ರಿಕೆ. ಅದನ್ನು ಬ್ಯಾನ್ ಮಾಡ್ತಾರೆ ಬ್ರಿಟಿಷರು, ಅಲ್ ಹಿಲಾಲ್ ಅಂತ. ಬಹಳ ಚಿಕ್ಕ ವಯಸ್ಸಿನಲ್ಲಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದವರು Abul Kalam Azad. When he became Congress president in 1940 and 45, I told that he was just 35. 35. ಆ 5 ವರ್ಷದಲ್ಲಿ ಬಹಳ ಇಂಪಾರ್ಟೆಂಟ್ ಆದ ಒಂದು ಘಟನೆ ನಡೀತು ಭಾರತದಲ್ಲಿ 40 ಮತ್ತು 45ರಲ್ಲಿ. ಅದೇನು ಅಂದ್ರೆ ಕ್ವಿಟ್ ಇಂಡಿಯಾ.
ಆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ಈ ಮಣ್ಣಿನ ಹೆಣ್ಮಗಳಾದಂತಹ ಅಮೀರ್ ಬಾಯಿ ಅವರು ಒಂದು ಹಾಡನ್ನು ಹಾಡಿದರು. ದೂರ್ ಹಟೋ ದುನಿಯಾ ವಾಲೆ ಹಿಂದೂಸ್ತಾನ್ ಹಮಾರಾ. ನಾವು ಗೊತ್ತಾ? ಅದು ಕಿಸ್ಮತ್ ಸಿನಿಮಾದಲ್ಲಿದೆ ಹಾಡದು, ಕಿಸ್ಮತ್ ಸಿನಿಮಾದಲ್ಲಿದೆ. ಆ ಹಾಡು ಹಾಡಿದ ಮೇಲೆ ಆ ಕವಿಯನ್ನ ಅರೆಸ್ಟ್ ಮಾಡಕ್ಕೆ ಬ್ರಿಟಿಷ್ ಪ್ರಯತ್ನ ಮಾಡ್ತಾರೆ, ಆ ಸಿನಿಮಾ ಬ್ಯಾನ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಕಾಲಕ್ಕೆ ಬಹಳ ದೊಡ್ಡ ಹಿಟ್ ಸಿನಿಮಾ ಅದು, ಆ ಸಿನಿಮಾ ಕಿಸ್ಮತ್ ಸಿನಿಮಾ. ಸೊ ಹೀಗಾಗಿ ಅಮೀರ್ ಬಾಯಿ ಅವರು ಕೇವಲ ನಟಿಯಾಗಿರಲಿಲ್ಲ, ಗಾಯಕಿಯಾಗಿರಲಿಲ್ಲ, ಅವರು ಸ್ವತಂತ್ರ ಹೋರಾಟದ ಒಳಗೆ ಕೂಡ ಭಾಗವಹಿಸಿದ್ರು. ಯಾಕಂದ್ರೆ ಬೆಂಗಳೂರಿನಲ್ಲಿ ಅವರು ಬಂದಾಗ ಮೈಸೂರಿನಲ್ಲಿ ಮಹಾತ್ಮ ಪಿಕ್ಚರ್ಸ್ ಅಂತಲೇ ಆ ಪಿಕ್ಚರ್ಗಳ ಹೆಸರು, ಈಗಿರೋ ವಿಜಯ್ ಸಿಂಗ್ ಎಲ್ಲ ಇದ್ದಾರಲ್ಲ, ಅವರ ತಂದೆಯವರ ಸಿನಿಮಾ ಅದು, ಅಲ್ಲಿ ಅವರು ಭಾಗವಹಿಸ್ತಿದ್ರು. ಹೀಗಾಗಿ ಇಡೀ ಅಮೀರ್ ಬಾಯಿ ಜೀವನದಲ್ಲಿ ಫ್ರೀಡಮ್ ಫೈಟಿಂಗ್ ಬಹಳ ದೊಡ್ಡ ಆಯಾಮಗಳಿವೆ ಅಂತ ನಾನು ಹೇಳಬೇಕಾಗಿದೆ. ಮತ್ತು ನಮ್ಮ ಮೊದಲ ಶಿಕ್ಷಣ ಮಂತ್ರಿಯವರು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಎಂಬ ವಿಶ್ವವಿದ್ಯಾಲಯದ ಒಳಗಡೆ ಅವರಿಗೆ ಸಂಬಂಧ ಇತ್ತು. ನಂಗನ್ಸದೆ ಎಸ್ ಪಾಟೀಲ್ ರೇ, ನಾವು ಭಾರತದ ಮೊಟ್ಟ ಮೊದಲ ಶಿಕ್ಷಣ ಮಂತ್ರಿ ಆಗಿರುವ ಅಬ್ದುಲ್ ಕಲಾಂ ಆಜಾದ್. ವ್ಯಂಗ್ಯ ಏನು ಅಂದ್ರೆ, ಭಾರತದಲ್ಲಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಹಿಂದುಳಿದವರು ಮುಸಲ್ಮಾನರು. ಇದೊಂದು ದೊಡ್ಡ ವ್ಯಂಗ್ಯ. ಯಾಕಂದ್ರೆ ಸಾಚಾರ್ ವರದಿ ಪ್ರಕಾರ SC ST ಅವರಿಗಿಂತಲೂ ಶೈಕ್ಷಣಿಕವಾಗಿ ಹಿಂದುಳಿದಿರೋದು ಮುಸಲ್ಮಾನರು. ಇದೆಂತ ವ್ಯಂಗ್ಯ ಇದು! ಭಾರತದ ಮೊದಲ ಶಿಕ್ಷಣ ಮಂತ್ರಿ ಒಬ್ಬ ಮುಸ್ಲಿಂ ಆಗಿದ್ರು. ಅವರು ಮುಸ್ಲಿಂ ಆಗಿದ್ದಕ್ಕಾಗಿ ಅವರಿಗೆ ಆ ಪೋರ್ಟ್ಫೋಲಿಯೋ ಸಿಕ್ಕಿದ್ದಲ್ಲ, ಬೇರೆ ಪ್ರಶ್ನೆ. ಆದ್ರೆ ಅವ್ರನ್ನ ನಮ್ಮ ಹೀರೋ ಅಂತ ಹೇಳ್ಕೊಳ್ಳೋ ನಾವು ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ, ಆಧುನಿಕ ಶಿಕ್ಷಣ ಪಡೆಯಲು ಹಿಂದುಳಿದಿದ್ದೇವೆ. ಇದು ನಾವೆಲ್ಲರೂ ಆಲೋಚನೆ ಮಾಡಬೇಕಾದ ಮಾತು ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಗೆ ಇಬ್ಬರು ಕಲ್ಚರಲ್ ಹೀರೋಸ್, ಒಬ್ಬರು ಸರ್ ಸೈಯದ್ ಅಹಮದ್ ಖಾನ್ ಮತ್ತು ಅಬ್ದುಲ್ ಕಲಾಂ. ಸರ್ ಸೈಯದ್ ಅಹಮದ್ ಖಾನ್ ಹೇಳಿದ್ರು, ಭಾರತದ ಮುಸಲ್ಮಾನರು ಇಂಗ್ಲಿಷ್ ಅನ್ನು ಮತ್ತು ಆಧುನಿಕ ಶಿಕ್ಷಣವನ್ನು ಪಡೆಯದೆ ಹೋದ್ರೆ ಅವರು ಹಿಂದುಳಿತಾರೆ. ಆದ್ರಿಂದ ನನಗೆ ಬಹಳ ಇಂಪಾರ್ಟೆಂಟ್ ಧಾರ್ಮಿಕ ಶಿಕ್ಷಣ ಅಲ್ಲ, ಲೌಕಿಕ ಶಿಕ್ಷಣ ಅಂತ ಪ್ರತಿಪಾದನೆ ಮಾಡಿದ್ರು. ಆದ್ರೆ ಧಾರ್ಮಿಕ ಪಂಡಿತರಾಗಿದ್ದು ಆಧುನಿಕ ಶಿಕ್ಷಣವನ್ನು ಪ್ರತಿಪಾದಿಸಿದ ಇನ್ನೊಬ್ಬ ವ್ಯಕ್ತಿ ಅಬುಲ್ ಕಲಾಂ ಆಜಾದ್. ಇವರು ನಮಗೆ ಸಾಂಸ್ಕೃತಿಕ ಹೀರೋಗಳಾಗಬೇಕು. ನನ್ನಸಲೆ ಈ ಹೀರೋಗಳ ಅಥವಾ ಒಬ್ಬ ಹೀರೋಯಿನ್ ಕೂಡ ಇದ್ದಾರೆ, ಅವರು ಫಾತಿಮಾ ಶೇಖ್. ಫಾತಿಮಾ ಶೇಖ್ ಅವರು ಫುಲೆ ದಂಪತಿಗಳ ಜೊತೆ ಕೆಲಸ ಮಾಡಿದ ಮೊಟ್ಟ ಮೊದಲ ಮುಸ್ಲಿಂ ಶಿಕ್ಷಕಿಯವರು. ಹಿಸ್ಟಾರಿಕಲಿ ಬಹಳ ಇಂಪಾರ್ಟೆಂಟ್ ಆದವು. ನಿಜವಾಗ್ಲೂ ಭಾರತದ ಮುಸಲ್ಮಾನರಿಗೆ ಇವಾಗ ಧಾರ್ಮಿಕ ನಾಯಕತ್ವ ಕ್ಕಿಂತ ಬಹಳ ಮುಖ್ಯವಾಗಿ ಸಾಮಾಜಿಕ ನಾಯಕತ್ವ ಬಹಳ ಬೇಕಾಗಿದೆ. ಅಂಬೇಡ್ಕರ್ ವಹಿಸಿದ್ದು ಸಾಮಾಜಿಕ ನಾಯಕತ್ವ ಮತ್ತು ಆಧ್ಯಾತ್ಮಿಕ ನಾಯಕತ್ವ. ಅದರಿಂದ ಈ ಮೂರು ಜನರು ಶಿಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ಯೋಚನೆ ಮಾಡ್ತಾರೆ. ಫಾತಿಮಾ ಶೇಖ್, ಸರ್ ಸೈಯದ್ ಅಹಮದ್ ಖಾನ್ ಮತ್ತು ಅಬುಲ್ ಕಲಾಂ ಆಜಾದ್, ಈ ಮೂವರು ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ದೀಪಸ್ತಂಭಗಳಾಗಬೇಕು ಅಂತ ನಾವು ಯಾವಾಗಲೂ ಬಯಸ್ತೇವೆ.